ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಇವತ್ತು ನಾವು ಹೆಚ್ಚು ಹೆಚ್ಚು ಸೃಜನಶೀಲವಾಗಿ ಯೋಚಿಸುವುದು ಹೇಗೆ ಅನ್ನೋದನ್ನ ಡಿಸ್ಕಸ್ ಮಾಡೋಣ ಅಂತ. ಸೃಜನಶೀಲತೆ ಅಂದ್ರೆ ಹೊಸ ಹೊಸ ತರಹದ ಐಡಿಯಾಗಳು, ಹೊಸ ಹೊಸ ತರಹದ ಕಲ್ಪನೆಗಳು ಮನಸ್ಸಿನಲ್ಲಿ ಮೂಡುವುದು ಅಂತ. ಇದು ಯಾರಿಗೆ ಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಬೇಕು. ಒಬ್ಬ ಕವಿಗೆ ಹೆಚ್ಚು ಹೆಚ್ಚು ಸೃಜನಶೀಲವಾಗಿ ಯೋಚನೆ ಮಾಡುವುದು ಬೇಕು, ಒಬ್ಬ ವಿಜ್ಞಾನಿಗೆ ಬೇಕು, ಒಬ್ಬ ಆಫೀಸಲ್ಲಿ ಕೆಲಸ ಮಾಡುವಂತಹವರಿಗೆ ಬೇಕು. ಒಂದು ಕೆಲಸವನ್ನ ಇನ್ನೂ ಹೆಚ್ಚು ಚುರುಕಾಗಿ, ಇನ್ನೂ ಹೆಚ್ಚು ಎಫೆಕ್ಟಿವ್ ಆಗಿ ಹೇಗೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಹೊಸ ಯೋಚನೆಗಳು ಮೂಡಬೇಕು. ಅದೇ ತರಹ ಒಂದು ಆಟ ಆಡ್ಬೇಕಂದ್ರೆ ಹೊಸ ಹೊಸ ಯೋಚನೆಗಳು ಬಂದ್ರೆ ಆ ಆಟದಲ್ಲಿ ಹೆಚ್ಚೆಚ್ಚು ಪಾಲ್ಗೊಳ್ಳಲಿಕ್ಕಾಗತ್ತೆ. ನೀವು ಮುಂದಿನ ಸಾರಿ ಎಲ್ಲಿಗೆ ಟ್ರಿಪ್ ಹೋಗ್ಬೇಕು, ಟ್ರಿಪ್ನಲ್ಲಿ ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ಯೋಚಿಸಬೇಕು ಅಂದ್ರೆ ನಿಮ್ಮಲ್ಲಿ ಹೊಸ ಸೃಜನಶೀಲತೆ ಬರಬೇಕು. ಒಂದು ಮಾತನ್ನ ಪ್ರಾಯಶಃ ನಾವೆಲ್ಲ ಕೇಳಿರ್ತೀವಿ, ಏನಂದ್ರೆ ನಮ್ಮ ಮನಸ್ಸು ಎಷ್ಟು ಪಕ್ವವಾಗ್ತಾ ಹೋಗುತ್ತೆ ಅಷ್ಟು ನಮ್ಮ ಜೀವನ ಕೂಡ ಪಕ್ವವಾಗ್ತಾ ಹೋಗುತ್ತೆ. ಅಂದ್ರೆ ಜೀವನವನ್ನ ನಾವು ಹೆಚ್ಚು ಆನಂದಿಸಬೇಕು ಅಂತಂದ್ರೆ ನಮ್ಮ ಮನಸ್ಸು ಹೆಚ್ಚು ಆನಂದಿಸುವಂತಹ, ಜೀವನವನ್ನ ಆನಂದಿಸುವಂತಹ ರೀತಿಯಲ್ಲಿ ಪಕ್ವವಾಗಬೇಕು ಅಂತ. ಈಗ ಸಾಧಾರಣವಾಗಿ ಕೆಲವಷ್ಟು ಜನ ನಮ್ಮ ಜೀವನ ಹೇಗೆ ನಡೀತಾ ಇದೆಯೋ ಹಾಗೇನೆ ಕೊನೆಯವರೆಗೂ ನಡೆಸಿಕೊಂಡು ಹೋಗುವವರು ಇದ್ದಾರೆ. ಅಂದ್ರೆ ಕೆಲವೊಬ್ಬರ ಜೀವನದಲ್ಲಿ ಪ್ರಾಬಬ್ಲಿ ಪ್ರತಿ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೆ ಏನ್ ಆಕ್ಟಿವಿಟೀಸ್ ಇರುತ್ತೆ ಅಂದ್ರೆ ಅದೇ ಆಕ್ಟಿವಿಟೀಸ್ ಇರುತ್ತೆ. ನಿನ್ನೆ ಏನ್ ಮಾಡಿದ್ರು ಅದೇ ಆಕ್ಟಿವಿಟೀಸ್ ಇರುತ್ತೆ. ನಿನ್ನೆ ಮಾಡಿದ ತದ್ವತ್ ಅದೇ ಚಟುವಟಿಕೆಗಳನ್ನ ಇವತ್ತು ಮಾಡುವುದರಿಂದ ನಿನ್ನೆ ಏನ್ ಯೋಚನೆಗಳನ್ನ ಮಾಡಿದ್ವೋ ಅದೇ ಯೋಚನೆಗಳನ್ನ ಇವತ್ತು ನಾವು ಪುನರಾವರ್ತನೆ ಮಾಡ್ತೀವಿ. ಆಮೇಲೆ ನಾಳೆ ಕೂಡ ಅದೇ ಯೋಚನೆಗಳನ್ನ ಪುನರಾವರ್ತನೆ ಮಾಡ್ತೀವಿ. ನಾಡಿದ್ದು ಕೂಡ, ಮುಂದಿನ ತಿಂಗಳು ಕೂಡ, ಮುಂದಿನ ವರ್ಷ ಕೂಡ, ಆಮೇಲೆ ಇನ್ನು 10 ವರ್ಷಗಳಾದ ಮೇಲೂ ಕೂಡ ಅದೇ ಯೋಚನೆಗಳನ್ನ ಮಾಡ್ತಾ ಇರ್ತೀವಿ. ಈ ಯೋಚನೆಗಳಲ್ಲಿ ಒಂದು ಅಭ್ಯಾಸವನ್ನು ಬಿಟ್ರೆ ಇನ್ನೇನು ಇಲ್ಲವೇ ಇಲ್ಲ. ಬಹಳಷ್ಟು ಜನರ ಜೀವನದಲ್ಲಿ ಯಾವುದೇ ಒಂದು ಸ್ವಾರಸ್ಯ, ಒಂದು ಖುಷಿ, ಒಂದು ನೆಮ್ಮದಿ ಅನುಭವ ಆಗದೆ ಇರೋದಕ್ಕೆ ಈ ಹೊಸತನ ಇಲ್ಲದೆ ಇರುವುದೇ ಕಾರಣ. ಯಾಕೆ ಅಂದ್ರೆ ಯಾವಾಗ ನಾವು ಈ ಹೊಸ ಸೃಜನಶೀಲತೆಗೆ ನಮ್ಮನ್ನ ತೆರೆದುಕೊಳ್ಳದೆ ಅಲ್ಲೇ ಇರ್ತೀವಿ, ಆಗ ನಮ್ಮ ಒಳಗಿನ ಆತ್ಮಶಕ್ತಿ ಅಂತ ಏನಿದೆ, ಆತ್ಮ ಚೈತನ್ಯ ಅಂತ ಏನಿದೆ, ಅದು ತನ್ನಷ್ಟಕ್ಕೆ ತಾನೇ ಸುಮ್ಮನಾಗ್ಬಿಡುತ್ತೆ. ಯಾಕೆಂದ್ರೆ ಈಗ ನಮ್ಮ ಮನೆಗೆ ಯಾರಾದ್ರೂ ಒಬ್ರು ಕೆಲಸದವ್ರು ಬಂದ್ರೆ ಆ ಕೆಲಸದವರಿಗೆ ಚೆನ್ನಾಗಿ ಕೈ ತುಂಬಾ ಕೆಲಸ ಕೊಟ್ರೆ ಅವ್ರು ಇರ್ತಾರೆ. ಆಮೇಲೆ ಅವರಿಗೆ ಕೆಲಸವನ್ನೇ ಕೊಡದೆ ಸುಮ್ಮನೆ ಇದ್ರೆ ಸ್ವಲ್ಪ ದಿವಸ ಆದ್ಮೇಲೆ ಅವರು ಆ ಕೆಲಸಕ್ಕೆ ಬಂದ್ಬಿಟ್ಟು ನಿಧಾನಕ್ಕೆ ನಿದ್ದೆ ಹೋಗ್ತಾರೆ. ಹಾಗೆ ನಮ್ಮ ಆತ್ಮ ಚೈತನ್ಯ ಒಳಗಿನ ಶಕ್ತಿಗೆ ನಾವು ಹೊಸತನದ ಹೊಸ ಹೊಸ ಅವಕಾಶಗಳನ್ನ ಸೃಷ್ಟಿ ಮಾಡಿ ಕೊಡದೆ ಹೋದ್ರೆ ಅದು ಕ್ರಮೇಣ ಡಲ್ ಆಗ್ತಾ ಬರುತ್ತೆ. ಅದು ಡಲ್ ಆಗಿದ್ರಿಂದನೇ ನಮ್ಮ ಶರೀರದ ಅನಾರೋಗ್ಯಗಳಿಗೆಲ್ಲ ಕಾರಣ ಆಗತ್ತೆ. ಯಾಕೆಂದ್ರೆ ಚೈತನ್ಯದ ಒಂದು ಕಾರಂಜಿ ಹೊರಗಡೆಗೆ ಬರದೇ ಇದ್ರೆ ನ್ಯಾಚುರಲ್ ಆಗಿ ಲೈಫ್ ಎಲ್ಲ ಸಪ್ರೆಸ್ ಆಗೋದಕ್ಕೆ ದಾರಿ ಆಗತ್ತೆ. ಅದಕ್ಕೆ ನನ್ನ ಪ್ರಕಾರ ನಮ್ಮಲ್ಲಿ ಹೊಸ ಹೊಸ ಯೋಚನೆಗಳನ್ನ ಸೃಷ್ಟಿ ಮಾಡಿಕೊಳ್ಳುವ ತರಹದಲ್ಲಿ ನಾವು ಜೀವನ ಮಾಡಬೇಕಾಗಿದ್ದು ಒಂದು ಬಹು ಮುಖ್ಯವಾದಂತಹ ಅವಶ್ಯಕತೆ. ಬಹು ಮುಖ್ಯವಾದ ಅನ್ನೋದಕ್ಕಿಂತ ನಮ್ಮ ಜೀವನದಲ್ಲಿ ಅತ್ಯಂತ ಎಲ್ಲಕ್ಕಿಂತ ಪ್ರಧಾನವಾಗಿ ಆಗಬೇಕಾಗಿದ್ದು ಅದೇನೆ ಅಂತ ಕರೆದ್ರು ತಪ್ಪಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿಯವರೆಗೆ ಈಗ ಆದಿಮಾನವನ ಕಾಲದಿಂದ ಇಲ್ಲಿಯವರೆಗೆ ಮನುಷ್ಯನ ನಾಗರಿಕತೆ ಹೇಗೆ ಬೆಳೆದು ಬಂತಲ್ಲ, ಕಲ್ಪನೆ ಮಾಡಿದ್ರೆ ಎಷ್ಟು ಅದ್ಭುತವಾಗಿದೆ ಅಲ್ವಾ? ಅಷ್ಟೊಂದು ಬೆಳವಣಿಗೆ, ಇಂತಹ ವಿಜ್ಞಾನ, ಇಂತಹ ಕಲೆ, ಇಂತಹ ಸಾಹಿತ್ಯ, ಇಂತಹ ಆಧ್ಯಾತ್ಮಿಕತೆ, ಇಂತಹ ಒಂದು ಸಾಮಾಜಿಕ ವ್ಯವಸ್ಥೆ, ಇಂತಹ ಒಂದು ಅಭಿವೃದ್ಧಿಶೀಲವಾದಂತಹ ಒಂದು ಚಿಂತನೆಯ ಶೈಲಿ ಮುಂಚಿನ ಕಾಲಕ್ಕೆ ಹೋಲಿಸಿದ್ರೆ ಎಷ್ಟೋ ದೂರ ಮುಂದೆ ಬಂದ್ಬಿಟ್ಟಿದೀವಿ. ಆದ್ರೆ ಇದು ಎಲ್ಲದೂ ಕೂಡ ಬರ್ಲಿಕ್ಕೆ ಒಂದೇ ಒಂದು ಕಾರಣ ಏನು ಅಂದ್ರೆ ಮನುಷ್ಯನಲ್ಲಿರುವ ಸೃಜನಶೀಲತೆಯೇ. ಅಂದ್ರೆ ಹೊಸ ತರಹ ಯೋಚನೆ ಮಾಡುವಂತಹವ್ರು ಯಾರ್ಯಾರು ಹುಟ್ಟಿದ್ರು, ಹೊಸ ತರ ಯೋಚನೆ ಮಾಡೋದಕ್ಕೆ ಯಾರ್ಯಾರು ತಮ್ಮನ್ನ ಡೆಡಿಕೇಟ್ ಮಾಡಿದ್ರು, ಅವರೆಲ್ಲ ಪ್ರಪಂಚಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ, ಒಳ್ಳೇದಾಗಬೇಕು ಅಂತ ಯೋಚನೆ ಮಾಡಿದ್ರೆ, ಈವೇನು ಕೆಟ್ಟದ್ದಾಗಬೇಕು ಅಂತ ಯೋಚನೆ ಮಾಡಿ ಕೆಟ್ಟದ್ದನ್ನ ಸೃಷ್ಟಿ ಮಾಡಿದವರು ಕೂಡ ಸೃಜನಶೀಲವಾಗಿ ಯೋಚನೆ ಮಾಡಿದ್ರಿಂದನೇ ಸಾಧ್ಯವಾಗಿದೆ. ಅಂದ್ರೆ ನಮ್ಮಲ್ಲಿ ಹೊಸತನ ಬಹಳ ಮುಖ್ಯ ಅನ್ನುವುದಕ್ಕೋಸ್ಕರ ಹೇಳಿದೆ. ಹೊಸತನ ನಮ್ಮಲ್ಲಿ ಕಾಯಮ್ಮಾಗಿ ಜಾಗೃತವಾಗಿರ್ಬೇಕು ಅಂದ್ರೆ ಕೆಲವಷ್ಟು ಸೂಚನೆಗಳನ್ನ ನಾವು ಗಮನಿಸ್ಕೊಂಡ್ರೆ ಒಳ್ಳೇದು. ಮೊದಲನೇದೇನಂದ್ರೆ, ನಾವು ಅವಾಗ ಅವಾಗ ಸ್ವಲ್ಪ ವಾರದಲ್ಲಿ ಒಂದು ದಿವಸ ಆದ್ರೂನು ಸೈಲೆಂಟ್ ಆಗಿ ಮೌನವಾಗಿರುವುದನ್ನ ಅಭ್ಯಾಸ ಮಾಡ್ಬೇಕು. ಮೌನವಾಗಿರುವುದು ಅಂದ್ರೆ ಮಾತನಾಡದೇ ಇರುವ ಮೌನ ಅಲ್ಲ. ಕೆಲವರು ಮಾತನಾಡದೇ ಇದ್ರೆ ಸಾಕು ಮೌನ ಅಂತ ಅಂದ್ಕೊಳ್ತೀವಿ, ಅದು ಒಂದು ಹಂತ ಮೌನದಲ್ಲಿ ಅಷ್ಟೇ. ನಿಜವಾದ ಮೌನ ಏನಂದ್ರೆ ಮಾತನಾಡದೇ ಇರುವುದಷ್ಟೇ ಅಲ್ಲ, ಯಾವುದೇ ಚಟುವಟಿಕೆಗಳಲ್ಲೂ ಕೂಡ ಪಾಲ್ಗೊಳ್ಳಬಾರದು. ಹೇಗೆ ನೀವು ಭಾನುವಾರ ಆಫೀಸಿಗೆ ಹೋಗೋದಿಲ್ವೋ ಅದೇ ತರಹ ವಾರದಲ್ಲಿ ಯಾವ್ದಾದ್ರು ಒಂದು ದಿವಸ, ಇಲ್ಲ ಒಂದು ದಿವಸ ಆಗದೆ ಇದ್ರೆ ಕೊನೆ ಪಕ್ಷ ಒಂದು 4-5 ತಾಸುಗಳ ಕಾಲವಾದ್ರೂ ನೀವು ಟೋಟಲ್ ಎಲ್ಲ ಚಟುವಟಿಕೆಗಳಿಂದ ಅಬ್ಸೆಂಟ್ ಆಗ್ಬಿಡ್ಬೇಕು. ಎಲ್ಲ ಚಟುವಟಿಕೆಗಳಿಂದ ಅಬ್ಸೆಂಟ್ ಆಗೋದು ಅಂದ್ರೆ ಸುಮ್ಮನೆ ಕುತ್ಕೊಂಡ್ಬಿಡೋದು, ಏನೋ ಬರೆಯೋದು, ಓದೋದು, ಟಿವಿ ನೋಡೋದು ಅದೆಲ್ಲ ಅಲ್ಲ. ಅದೆಲ್ಲ ತಿರ್ಗಾ ಚಟುವಟಿಕೆಗಳನ್ನ ಕೊಡ್ತೀವಿ ನಾವು ಮೈಂಡಿಗೆ. ಮೈಂಡಿಗೆ ಏನು ಚಟುವಟಿಕೆಗಳನ್ನೇ ಕೊಡಬಾರದು. ಅದರಷ್ಟಕ್ಕದೇ ಏನೋ ನಡೀತಾ ಇರುತ್ತೆ, ನಡೀಲಿ, ತೊಂದರೆ ಇಲ್ಲ. ಶರೀರವನ್ನ ಸ್ವಲ್ಪ ಸಪೋರ್ಟಿವ್ ಆಗಿ ಇಟ್ಕೊಂಡು ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಟ್ಬಿಡೋದು ಸೈಲೆನ್ಸ್ ಅಂದ್ರೆ ಹಾಗೆ. ಶರೀರವನ್ನ ಸಪೋರ್ಟಿವ್ ಆಗಿ ಇಟ್ಕೋಬೇಕು ಅಂದ್ರೆ ಅರ್ಥ ಏನಂದ್ರೆ, ನೀವು ಚೆನ್ನಾಗಿ ಊಟ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಮನಸ್ಸೇನು ಆಕ್ಟಿವ್ ಆಗಿರೋದಕ್ಕಾಗೋದಿಲ್ಲ. ಮನಸ್ಸು ನಿಧಾನಕ್ಕೆ ನಿದ್ದೆ ಹೋಗಿ ಶರೀರವೂ ನಿದ್ದೆಗೆ ಹೋಗ್ಬಿಡುತ್ತೆ. ಅದರಿಂದ ಹೊಟ್ಟೆ ಎಲ್ಲ ಖಾಲಿ ಇರಬೇಕು, ಅಲರ್ಟ್ ಆದ ಸ್ಟೇಟ್ ಇರಬೇಕು. ಅಂದ್ರೆ ಶಾರೀರಿಕವಾಗಿ ನೀವು ಚುರುಕಾಗಿ ಇರ್ಲಿಕ್ಕೆ ಅಂದ್ರೆ ಮಾನಸಿಕವಾಗಿ ಚುರುಕಾಗಿರ್ಲಿಕ್ಕೆ ಶರೀರ ನಿಮ್ಗೆ ಸಪೋರ್ಟ್ ಮಾಡುವಂತಹ ಸ್ಥಿತಿ ಇರಬೇಕು. ಮೌನ ಅಂದ್ರೆ ಇನ್ ಯಾವ ಕಡೆಗೆ ಅಟೆನ್ಷನ್ ಇರಬಾರ್ದು, ಯಾವುದೋ ಇಂಪಾರ್ಟೆಂಟ್ ಟಾಸ್ಕ್ ಅನ್ನ ನೀವು ಅಟೆಂಡ್ ಮಾಡೋದಿರಬಾರ್ದು. ವಾರದಲ್ಲಿ ಒಂದ್ ದಿವಸ ಒಂದು 3, 4, 5 ತಾಸಾದ್ರೂ ಕೊನೆ ಪಕ್ಷ ಇದನ್ನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಈ ಮನಸ್ಸಿನಲ್ಲಿರುವಂತಹ ಈ ಚಲನೆ ಇದೆಯಲ್ಲ, ನಿರಂತರ ಚಲನೆ, ಅಭ್ಯಾಸ ಬಲದಿಂದ ಕಂಟಿನ್ಯೂಸ್ ಆಗಿ ನಡೀತಾ ಇರುವಂತಹ ಒತ್ತಡಗಳ ಚಲನೆ ಇದೆಯಲ್ಲ, ಈ ಚಲನೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗತ್ತೆ. ಈ ಚಲನೆ ಕಡಿಮೆ ಆಗದೆ ಇದ್ರೆ ಹೊಸತನ ಬರಕ್ ಆಗೋದಿಲ್ಲ ಅಲ್ವಾ? ಈಗ ಮೇಲ್ಗಡೆಯಿಂದ ಇರುವ ಅಲೆಗಳು ನೀರಿನಲ್ಲಿ ಶಮನ ಆಗದೆ ಇದ್ರೆ ಒಳಗಡೆಗೆ ಏನಿದೆ ಕಾಣಿಸೋದಿಲ್ಲ. ಮೇಲ್ಗಡೆ ಅಲೆಗಳು ಸ್ವಲ್ಪ ಕಡಿಮೆ ಆದ್ರೆ ಒಳಗಡೆಗಿರೋದು ಹೊರಗಡೆಗೆ ಕಾಣಿಸೋದಕ್ಕೆ ದಾರಿ ಆಗುತ್ತೆ. ಅದಕ್ಕೆ ಮೊದಲನೇದೇನಪ್ಪಾ ಅಂದ್ರೆ ಸೈಲೆನ್ಸ್. ವಾರದಲ್ಲಿ ಒಂದ್ ದಿವ್ಸ ಆದ್ರೂ ಮೌನವನ್ನ ಮಾಡಿದ್ರೆ ನಿಮ್ಗೆ ಹೊಸ ಹೊಸ ಚಟುವಟಿಕೆಗಳಲ್ಲಿ, ಹೊಸತನದಲ್ಲಿ, ಹೊಸ ಚಿಂತನೆಗಳಲ್ಲಿ ಮನಸ್ಸನ್ನ ತೊಡಗಿಸಿಕೊಳ್ಳಲಿಕ್ಕೆ ಹೆಚ್ಚು ಅನುಕೂಲವಾಗತ್ತೆ ಒಂದು. ಎರಡನೇದು, ನಿಸರ್ಗದ ಜೊತೆಗೆ ಇರ್ಬೇಕು. ನೀವು ಅದೇ ಸಮಯವನ್ನು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಂಡ್ರೆ the best. ಯಾವಾಗ ನೀವು ಮೌನವಾಗಿರ್ತೀವೋ ಆ ಮೌನವಾಗಿರುವ ಸಮಯದಲ್ಲಿ ನಿಸರ್ಗದ ಜೊತೆಗಿರ್ಬೇಕು. ಮನೆಯಲ್ಲಿ, ಸಿಟಿಗಳಲ್ಲಿ ಎಲ್ಲ ಕಡೆ ಇರೋದಕ್ಕಿಂತ ನಿಮ್ಗೆ ಸಾಧ್ಯ ಇದ್ರೆ, ನಿಮ್ಮ ಮನೆ ಹತ್ರ ಇದ್ರೆ ಒಂದ್ ಪಾರ್ಕ್ ಆಗ್ಲಿ ಅಥವಾ ಕಾಡಾಗ್ಲಿ, ನದಿ ಆಗ್ಲಿ, ಅಂತಹ ಜಾಗ ಇದ್ರೆ ಅಲ್ಲಿ ಹೋಗಿ ಒಂದ್ 4-5 ತಾಸು ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ತುಂಬಾ ತುಂಬಾ ನಿಮ್ಮ ಸೈಲೆನ್ಸ್ ಜಾಸ್ತಿ ಆಗತ್ತೆ. ಅದರಿಂದ ಹೊಸತನ ಬರ್ಲಿಕ್ಕೆ ತುಂಬಾ ಒಳ್ಳೆಯ ಮಾರ್ಗ ಆಗತ್ತೆ ಒಂದು. ಇನ್ನೊಂದೇನಂದ್ರೆ, ನೀವು ಪ್ರತಿ ದಿವಸ ಒಂದು ಸಾಧನೆಯನ್ನ ಅಭ್ಯಾಸ ಮಾಡ್ಕೋಬೇಕು. ಮನಸ್ಸನ್ನ ಮೌನವಾಗಿಸುವ ಸಾಧನೆ, ಯೋಗ ನಿದ್ರೆ ಆಗಬಹುದು, ಧ್ಯಾನ ಆಗಬಹುದು, ಅಥವಾ ಯಾವ್ದಾದ್ರು ಜಪ ಮಾಡುವುದಾಗಬಹುದು. ಯಾವ್ದಾದ್ರು ಒಂದು ರೀತಿಯಲ್ಲಿ ಮನಸ್ಸಿಗೆ ಒಂದಿಷ್ಟು ಸಮಾಧಾನ ಮಾಡುವ ಅವಕಾಶವನ್ನು ಪ್ರತಿ ದಿವಸ ರೂಢಿಸಿಕೊಳ್ಳೋದು ಕೂಡ ನಿಮ್ಮ ಸೃಜನಶೀಲತೆಗೆ ಹೆಚ್ಚು ಸಪೋರ್ಟ್ ಮಾಡುತ್ತೆ. ಇನ್ನೊಂದೇನಂದ್ರೆ ಓದುವ ಅಭ್ಯಾಸ. ನಾವ್ ಎಷ್ಟು ಜಾಸ್ತಿ ಜಾಸ್ತಿ ಓದುತ್ತೀವೋ, ಪ್ರತಿ ದಿವಸದಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆದ್ರೂ ಓದುವುದರಿಂದ ಅಲ್ಲಿರುವ ಐಡಿಯಾಗಳು ನಮ್ಮಲ್ಲಿ ಹೊಸ ಐಡಿಯಾಗಳನ್ನ ಟ್ರಿಗರ್ ಮಾಡುತ್ತೆ. ಆ ಪುಸ್ತಕದಲ್ಲಿ ಏನಿದೆ ಆ ಐಡಿಯಾಗಳನ್ನ ಹಾಗೇನೆ ನಾವು ನುಂಗಿ ಬಿಡೋದು ಅಂತಲ್ಲ ನಾನು ಹೇಳೋದು. ಅದನ್ನು ಓದೋದ್ರಿಂದ ಆ ಐಡಿಯಾಗಳು ನಿಮ್ಮಲ್ಲಿರುವ ಹೊಸ ಐಡಿಯಾಗಳನ್ನ ಜನರೇಟ್ ಮಾಡೋದಕ್ಕೆ ದಾರಿ ಆಗತ್ತೆ. ಅಂದ್ರೆ ನಿಮ್ಮ ಒಳಗಡೆ ಹೊಸ ಐಡಿಯಾಗಳು ಬರ್ಲಿಕ್ಕೆ ಅಲ್ಲಿರುವುದು ಆ ಐಡಿಯಾಸ್ ಟ್ರಿಗರ್ ಮಾಡುತ್ತೆ ಅಂತ. ಹೌದಲ್ವಾ, ಹೀಗೆ ಹೋ ಈ ತರ ಅಲ್ವಾ ಅಂತ ಹೇಳಿ ಒಂದು ಹೊಸತೊಂದು ಹುಟ್ಕೊಳ್ಳಲಿಕ್ಕೆ ದಾರಿ ಆಗತ್ತೆ. ಆದ್ರಿಂದ ಕಂಟಿನ್ಯೂಯಸ್ ಅಂದ್ರೆ ರೆಗ್ಯುಲರ್ ಇನ್ಪುಟ್, ಹೊಸ ಹೊಸ ವಿಷಯಗಳನ್ನ ಒಳಗಡೆಗೆ ಸ್ವೀಕಾರ ಮಾಡುವುದು, ಕಲಿಯುವುದು ಅಂತ ಕರೆಯೋಣ ಇದಕ್ಕೆ. ಇದು ಒಂದು ಇಂಪಾರ್ಟೆಂಟು. ಇನ್ನೊಂದೇನಂದ್ರೆ, ನಿಮ್ಮ ರೆಗ್ಯುಲರ್ ಆಗಿ ಅಥವಾ ಯಾವಾಗ ಯಾವಾಗ ಅನುಕೂಲ ಆಗತ್ತೆ ಆವಾಗ ಎಲ್ಲ ಸಾಧ್ಯವಾದಷ್ಟು ಹೊಸ ವ್ಯಕ್ತಿಗಳು, ಹೊಸ ಸನ್ನಿವೇಶಗಳು, ಹೊಸ ಚಟುವಟಿಕೆಗಳು, ಇದಕ್ಕೆ ನಿಮ್ಮನ್ನ ನೀವು ತೆರೆದುಕೊಳ್ಳಬೇಕು.
ತುಂಬಾ ಸರಳವಾಗಿಯೂ ಇದನ್ನು ಮಾಡಬಹುದು. ನಿಮ್ಗೆ ಅದಕ್ಕೋಸ್ಕರ ಸಮಯ ಕೊಡ್ಲಿಕ್ಕೆ ಆಗದೆ ಇದ್ರೆ ನೀವು ಪ್ರತಿ ದಿವಸ ಆಫೀಸಿಗೆ ಹೋಗುವ ಜಾಗ, ಆ ದಾರಿಯನ್ನು ಬಿಟ್ಟು ಇನ್ನೊಂದು ದಾರಿಯಲ್ಲಿ ಒಂದು ದಿವಸ ಆಫೀಸಿಗೆ ಹೋಗಬಹುದು. ಪ್ರತಿ ದಿವಸ ನೀವು ಬಲಗೈಯಲ್ಲಿ ಬೀಗ ಓಪನ್ ಮಾಡ್ತಾ ಇದ್ರೆ ಒಂದ್ ದಿವಸ ಎಡಗೈಯಲ್ಲಿ ಬೀಗ ಓಪನ್ ಮಾಡಬಹುದು. ಪ್ರತಿ ದಿವಸ ಏನ್ ಮಾಡ್ತಾ ಇದ್ರೆ ಅದಕ್ಕಿಂತ ಸ್ವಲ್ಪ ವ್ಯತ್ಯಾಸವಾದ ಚಟುವಟಿಕೆಗಳನ್ನ ಬುದ್ಧಿಪೂರ್ವಕವಾಗಿ ಮಾಡ್ಬೇಕು. ವ್ಯತ್ಯಾಸವಾದ ಚಟುವಟಿಕೆಗಳನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಅಭ್ಯಾಸದ ಬಲ, ಅಭ್ಯಾಸ ಇದೆಯಲ್ಲ ಅದಕ್ಕೆ ಬ್ರೇಕ್ ಆಗುತ್ತೆ. ಈ ರೆಗ್ಯುಲರ್ ಹ್ಯಾಬಿಟ್ ಬ್ರೇಕ್ ಆಗೋದ್ರಿಂದ ಮೈಂಡ್ ಹೆಚ್ಚು ಅಲರ್ಟ್ ಆಗುತ್ತೆ. ಬಲಗೈಯಲ್ಲಿ ಬೀಗ ತೆಗೆಯೋದು ಸ್ವಲ್ಪ ಸುಲಭ, ಎಡಗೈಯಲ್ಲಿ ಬೀಗ ತೆಗಿಬೇಕಂದ್ರೆ ಸ್ವಲ್ಪ ಅಭ್ಯಾಸ ಆಗ್ಬೇಕು ನಿಮ್ಗೆ. ಅದು ಆವಾಗ ಮೈಂಡ್ ಸ್ವಲ್ಪ ಆ ಕಡೆಗೆ ಗಮನ ಕೊಡೋದಕ್ಕೆ ದಾರಿ ಆಗುತ್ತೆ. ಸೊ ಈ ತರಹ ಇನ್ನು ಬೇಕಾದಷ್ಟು ಚಟುವಟಿಕೆಗಳನ್ನ ನೀವು ಕೂಡ ರೂಢಿಸಿಕೊಳ್ಳಬಹುದು, ನಿಮಗೆ ಐಡಿಯಾ ಬರುವಂತಹದ್ದು. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮಲ್ಲಿ ಎರಡು ಮೈಂಡ್ ಇದೆ, ನಿಮಗೆ ಗೊತ್ತಿದೆ. ಒಂದು ತರ್ಕದ ಮನಸ್ಸು, ಇನ್ನೊಂದು ಶರಣಾಗುವ ಮನಸ್ಸು ಅಂತ ಕರೆಯೋಣ ಸುಲಭವಾಗಿ ಅರ್ಥ ಮಾಡ್ಕೋಬೇಕಂದ್ರೆ. ಶರಣಾಗುವ ಮನಸ್ಸು ಅಂದ್ರೆ ಏನಪ್ಪಾ ಅಂದ್ರೆ, ಒಂದು ದೊಡ್ಡದೊಂದು ಶಕ್ತಿ ಇದೆ, ಅದು ಒಳ್ಳೇದನ್ನೇ ಮಾಡುತ್ತೆ ಅನ್ನುವ ಭರವಸೆಯಿಂದ ಸ್ವಲ್ಪ ಅರ್ಪಿಸಿಕೊಳ್ಳುವಂತಹ ಮನೋಭಾವ, ಭಗವಂತನಿಗೆ ಅರ್ಪಿಸಿಕೊಳ್ಳೋದು ಅಂತ ಕರೆಯೋಣ ಇದಕ್ಕೆ. ಆಗ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಸೃಜನಶೀಲತೆ ಜಾಸ್ತಿ ಬೆಳೆಯುತ್ತೆ. ಯಾವಾಗ ನಾವು ಶರಣಾಗುವ ಮನಸ್ಸಿಗೆ ಅಥವಾ ನಮ್ಮ ಇನ್ನರ್ ಮೈಂಡ್ಗೆ, ಸುಪ್ತ ಮನಸ್ಸಿಗೆ ಜಾಸ್ತಿ ಅವಕಾಶಗಳನ್ನ ಕೊಟ್ರೆ ಆಗ ಸಹಜವಾಗಿ ಕ್ರಿಯೇಟಿವ್ ಆಗಿದ್ದು ಬರುತ್ತೆ. ಅಂದ್ರೆ ನಮ್ಮ ತರ್ಕದ ಮನಸ್ಸು ಜಾಸ್ತಿ ಇದ್ದಷ್ಟು, ಅಂದ್ರೆ ಪದೇ ಪದೇ ಎಲ್ಲ ವಿಷಯಕ್ಕೂ ಡೀಪ್ ಆಗಿ ತರ್ಕ ಮಾಡ್ತಾ ತರ್ಕ ಮಾಡ್ತಾ ತರ್ಕ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಹೊಸ ಸೃಜನಶೀಲವಾದ ಯೋಚನೆಗಳು ಬರುವ ಸಾಧ್ಯತೆಗಳು ತುಂಬಾ ಕಡಿಮೆ ಆಗುತ್ತೆ. ಸೃಜನಶೀಲವಾಗಿದ್ದ ಯೋಚನೆಗಳಿಗೂ ತರ್ಕ ಬೇಕು, ಆದ್ರೆ ಆ ಸೃಜನಶೀಲತೆ ಬಂದ ಮೇಲೆ ಅದನ್ನ ವಿವರಿಸುವುದಕ್ಕೆ ಅಥವಾ ಅದನ್ನ ಏನು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ತರ್ಕ ಸಪೋರ್ಟ್ ಮಾಡ್ಬೇಕು. ಈಗ ಕುವೆಂಪು ಅವರಿಗೆ ಉದಾಹರಣೆಗೆ ರಾಮಾಯಣ ದರ್ಶನಂ ಅನ್ನುವುದು ಒಂದು ಐಡಿಯಾ ಬಂತು, ಎಷ್ಟು ಚೆನ್ನಾಗಿರುತ್ತೆ ಇದು ಬರದ್ರೆ ಅಂತ. ಅದು ಒಂದು ಸೃಜನಶೀಲವಾದ ಥಾಟ್ ಅವರಲ್ಲಿ ಬಂದಿದ್ದು. ಆ ನಂತರ ಸೃಜನಶೀಲತೆ ರೆಗ್ಯುಲರ್ ಮೇಂಟೈನ್ ಆದಾಗ ಅವ್ರು ಬರಿತಾ ಹೋದಾಗ ಅವರಿಗೆ ತರ್ಕ ಬಂತು, ಈ ಪದಕ್ಕಿಂತ ಈ ಪದ ಒಳ್ಳೇದು, ಇದು ಒಳ್ಳೇದು ಅಂದ್ರೆ ಸೃಜನಶೀಲತೆ ಅಂಡರಲ್ಲಿ ತರ್ಕ ಕೆಲಸ ಮಾಡೋದು. ಅವಾಗ ಹೆಚ್ಚು ಕ್ರಿಯೇಟಿವ್ ಆಗಿರೋದಕ್ಕಾಗತ್ತೆ. ಬಹಳ ಜನಕ್ಕೆ ತರ್ಕದ ಅಂಡರಲ್ಲಿ ಕ್ರಿಯೇಟಿವಿಟಿ ಇರುತ್ತೆ. ಅಂದ್ರೆ ತರ್ಕದ ಅಂಡರಲ್ಲಿ ಕ್ರಿಯೇಟಿವಿಟಿ ಇರುತ್ತೆ ಅಂದ್ರೆ ಏನಪ್ಪಾ ಅಂದ್ರೆ, ರಾಮಾಯಣ ದರ್ಶನಂ ಬರಿಬೇಕು ಅಂತ ಈ ಮನಸ್ಸಲ್ಲಿ ಅನ್ಸುತ್ತಲ್ಲ, ಕ್ರಿಯೇಟಿವಿಟಿ ಹೊಸ ಸೃಜನಶೀಲತೆ ಬಂದಾಗ ಅದೆಲ್ಲ ರಾಮಾಯಣದ ಮೇಲೆ ಎಷ್ಟೊಂದ್ ಜನ ಬರ್ದ್ಬಿಟ್ಟಿದ್ದಾರೆ, ಇವಾಗಲೇ ನಾನ್ ಮತ್ತೆ ಬರೆದ್ರೆ ಅದೆಲ್ಲಿ ಓದ್ಲಿಕ್ ಬರುತ್ತೆ, ಯಾರಿಗ್ ಇಂಟ್ರೆಸ್ಟ್ ಇರುತ್ತೆ ಅಂತ ತರ್ಕ ಹೇಳುತ್ತೆ. ಆದ್ರಿಂದ ತರ್ಕ ಹಾಗೆ ಹೇಳಿದ್ರಿಂದ ಕ್ರಿಯೇಟಿವಿಟಿ ಸುಮ್ಮನಾಗತ್ತೆ, ಹಾಗಾದ್ರೆ ಇದು ಬರೆಯೋದು ಬೇಡ ಅಂತ. ತರ್ಕದ ಅಂಡರಲ್ಲಿ ಕ್ರಿಯೇಟಿವಿಟಿಯನ್ನ ಬಳಸುವಂತಹ ಅಭ್ಯಾಸ ನಮ್ಮಲ್ಲಿ ತುಂಬಾ ಜನಕ್ಕೆ ಆಗ್ಬಿಟ್ಟಿರುತ್ತೆ. ಸೊ ನಮ್ಮ ನಿರಂತರವಾದ ರೆಗ್ಯುಲರ್ ಸಾಧನೆಯಿಂದ ಮೌನವನ್ನ ಅಭ್ಯಾಸ ಮಾಡುತ್ತಾ ಹೆಚ್ಚು ಹೆಚ್ಚು ಇನ್ನರ್ ಮೈಂಡ್ಗೆ ಕನೆಕ್ಟ್ ಆಗೋದ್ರಿಂದ ಹೆಚ್ಚು ಕ್ರಿಯೇಟಿವ್ ಆಗಿ ಇರ್ಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಈ ಸಾಧನೆಯ ಜೊತೆಗೆ ಒಂದು ಉದ್ದೇಶ ಇರಬೇಕು. ಸುಮ್ಮನೆ ಸಾಧನೆ ಮಾಡೋದ್ರಿಂದ ಬಂದ್ಬಿಡೋದಿಲ್ಲ. ತುಂಬಾ ತೀವ್ರವಾದ ಆಕಾಂಕ್ಷೆ ಇರಬೇಕು, ನನ್ನಲ್ಲಿ ಹೊಸ ಹೊಸ ಥಾಟ್ಸ್ ಜನರೇಟ್ ಆಗ್ಬೇಕು, ನನ್ನ ಲೈಫಲ್ಲಿ ಹೊಸತನ ಬರಬೇಕು, ನನ್ನ ಜೀವನದಲ್ಲಿ ಬದಲಾವಣೆ ಬರಬೇಕು ಅನ್ನುವಂತಹ ಒಂದು ಇಂಟೆನ್ಸಿವ್ ಆಗಿದ್ದು ಆಕಾಂಕ್ಷೆ ಇರಬೇಕು. ಆಕಾಂಕ್ಷೆ, ಸಂಕಲ್ಪ ಅಂತ ಕರೆಯೋಣ ಇದಕ್ಕೆ. ಆ ಒಂದು ತೀವ್ರವಾದ ಸಂಕಲ್ಪ ಇದ್ರೆ ಅದ್ರ ಜೊತೆಗೆ ಇವೆಲ್ಲ ಸಾಧನೆಗಳು ಸಪೋರ್ಟ್ ಮಾಡುತ್ತೆ. ಬಟ್ ಏನಂದ್ರೆ ಇದು ಎಲ್ಲರಿಗೂ ಕೂಡ ಸಾಧ್ಯ ಆಗುತ್ತೆ. ಸಮಯ ಮಾತ್ರ ಸ್ವಲ್ಪ ವ್ಯತ್ಯಾಸವಾಗ್ಬೋದು, ಕೆಲವರಿಗೆ ಬೇಗ ಆಗ್ಬಹುದು, ಕೆಲವರಿಗೆ ಸ್ವಲ್ಪ ಲೇಟ್ ಆಗ್ಬಹುದು ಅಷ್ಟೇ. ಬಟ್ ಸಾಧನೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಫಲವನ್ನ ಕೊಟ್ಟೆ ಕೊಡುತ್ತೆ.
ಆಕಾಂಕ್ಷೆ, ಸಂಕಲ್ಪ ಅಂತ ಕರೆಯೋಣ ಇದಕ್ಕೆ. ಆ ಒಂದು ತೀವ್ರವಾದ ಸಂಕಲ್ಪ ಇದ್ರೆ.
ಸಾರಿ, ಸೊ ಎಲ್ಲರಿಗೂ ಧನ್ಯವಾದ ಇವತ್ತು ಭಾಗವಹಿಸಿದವರಿಗೆ. ಸೊ ನೀವು ಯಾರಾದ್ರೂ ಏನಾದ್ರೂ ಮಾತಾಡೋದಿದ್ರೆ, ಏನಾದ್ರೂ ಕ್ವಶನ್ ಇದ್ರೆ, ನಿಮ್ಮ ಅನಿಸಿಕೆಗಳನ್ನ ಏನಾದ್ರೂ ಶೇರ್ ಮಾಡೋದಿದ್ರೆ ದಯವಿಟ್ಟು ಅನ್ಮ್ಯೂಟ್ ಮಾಡಿಕೊಂಡು ಮಾತಾಡ್ಬೋದು. ನಿಮ್ಮ ಮೈಕ್ ಅನ್ಮ್ಯೂಟ್ ಆಗತ್ತೆ. ನಾವು ಯೂಟ್ಯೂಬ್ ನಲ್ಲಿ ಲೈವ್ ಆಗಿದ್ದೀವಿ. ಸೊ ಯಾರಾದ್ರೂ ಏನಾದ್ರೂ ಮಾತಾಡೋದಿದ್ರೆ ಅನ್ಮ್ಯೂಟ್ ಮಾಡಿ. Any question? ಒಳ್ಳೇದು. ಇವತ್ತು ಯಾರ್ಯಾರಿದ್ದಾರೆ? ಆಶಾ, ಬಸವರಾಜ್ ಹೆಚ್, ಹರೀಶ್ ಪೂಜಾರಿ, ಹರೀಶ್ ಕುಮಾರ್, ಹುಲಿಗೇಶ್, ಐರಿಯನ್ ಗೋವಿಯಾಸ್, ಜಯಾ Bhat, Jayamala, Kalavathi, Kanakaraj, Nagaveni, Prashanta KP, Ramya, Shanta, Shivappa, Siddharudha Divate, Soumya, Sumangala, Gauri Math, Venkatachala RV, Geetha, Mahesh, okay, Guru Shanta Kumara K. ಇಷ್ಟು ಜನ ಇದ್ದಾರೆ. ಯಾರ್ದಾರು ಹೆಸರು ಬಿಟ್ನೋ ಏನೋ ಗೊತ್ತಿಲ್ಲ. ಎಸ್, ಯಾರಾದ್ರೂ ಏನಾದ್ರೂ ಮಾತಾಡೋದಿದ್ರೆ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡ್ಬಹುದು. ಏನಾದ್ರು ಕ್ವಶನ್ಸ್ ಇದ್ರೆ ಕೇಳಬಹುದು. ಮುಂದೆ ಇದೇ ತರಹ ನಾವು ಕಾರ್ಯಕ್ರಮಗಳಾದಾಗ ಭೇಟಿ ಆಗ್ತಾ ಇರೋಣ. ಓಕೆ, ಇಲ್ಲಿ ಯೂಟ್ಯೂಬ್ ನಲ್ಲಿ ಯಾರಾದ್ರೂ ಏನಾದ್ರೂ ಕಾಮೆಂಟ್ ಮಾಡಿದ್ರಾ? ಇಲ್ಲ. Okay, nice, thank you. So ಎಲ್ಲರಿಗೂ ಶುಭವಾಗ್ಲಿ ಇವತ್ತಿನ ದಿವಸ.